ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಆರೋಗ್ಯ, ಸಮಾಜ ಸೇವೆ, ಪೌಷ್ಟಿಕತೆ ಬಗ್ಗೆ ಜಾಗೃತಿಗೆ ಒಗ್ಗಟ್ಟು. ಚನ್ನಗಿರಿ ತಾಲೂಕಿನಲ್ಲಿ ನವೆಂಬರ್ 29ರಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಕನ್ನಡಾಂಬೆ ಹಾಗೂ ಭಾರತ ಮಾತೆಯ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಲಾಯಿತು. ಈ ಶಿಬಿರವನ್ನು ಸೇವಾ ಭಾರತಿಯ ಚನ್ನಗಿರಿ ಶಾಖೆ, ತಾವರೆಕೆರೆ, ದುರ್ವಿಗೆರೆ, ನೆಲ್ಲಿಹಂಕಲು, ಮರವಂಜಿ ಗ್ರಾಮ ಪಂಚಾಯಿತಿಗಳು ಹಾಗೂ ವೀರಬಲ್ಲಾಳ ಕನ್ನಡ ರಕ್ಷಣಾ ವೇದಿಕೆಗಳ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾವುಗಳು ಬಂದು ರಕ್ತದಾನ ಮಾಡಿ ಇತರರಿಂದಲೂ ರಕ್ತದಾನ ಮಾಡಿಸಿ ಎಂಬ ಸಾರ್ವಜನಿಕ ಜಾಗೃತಿ ಸಂದೇಶವನ್ನ ನೀಡಲಾಯಿತು. ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮಾತಾಡಿ, ರಕ್ತದಾನವನ್ನ ಮಾನವ ಸೇವೆಯಲ್ಲೇ ಶ್ರೇಷ್ಠ ಸೇವೆ. ಮನುಷ್ಯನ ರಕ್ತವನ್ನ ಕೃತಕವಾಗಿ ತಯಾರಿಸಲಾಗುವುದಿಲ್ಲ. ಒಬ್ಬರ ರಕ್ತ ಮೂವರಿಗೆ ಜೀವ ಕೊಡುವ ಸಾಮರ್ಥ್ಯವನ್ನ ಹೊಂದಿದೆ. 18ರಿಂದ 60 ವರ್ಷ ವಯಸ್ಸಿನ ಮತ್ತು 45 ವರ್ಷ ಮೇಲ್ಪಟ್ಟವರು ನಿರ್ಭಯವಾಗಿ ರಕ್ತದಾನ ಮಾಡಬೇಕು ಎಂದರು. ರಕ್ತದಾನದಿಂದ ದೇಹದಲ್ಲಿ ಹೊಸ ರಕ್ತ ಕಣಗಳ ನಿರ್ಮಾಣ ಹೆಚ್ಚಾಗುತ್ತದೆ, ರಕ್ತ ಕ್ಯಾನ್ಸರ್ ಅಪಾಯ ಕಡಿಮೆಯಾಗುತ್ತದೆ ಎಂದು ತಿಳಿಸಿದ್ದಾರೆ. ನಂತರ ಮಾತನಾಡಿದ ಚನ್ನಗಿರಿ ತಾಲೂಕು ಸೇವಾ ಪ್ರಮುಖ ದೇವರಾಜ, ಮಗುವಿನ ಮೊದಲ 1000 ದಿನಗಳು ಆರೋಗ್ಯ ಬೆಳವಣಿಗೆಯ ಅತ್ಯಂತ ಮುಖ್ಯ ಹಂತವಾಗಿದ್ದು, ಗರ್ಭಾವಸ್ಥೆಯಿಂದ 2 ವರ್ಷದವರೆಗೆ ತಾಯಿ ಮಗುಗಳಿಗೆ ಪೌಷ್ಟಿಕ ಆಹಾರ, ಆರೈಕೆ ಮತ್ತು ಒತ್ತಡ ರಹಿತ ವಾತಾವರಣ ಅಗತ್ಯ ಎಂದರು. 6 ತಿಂಗಳ ನಂತರ ಮಗುವಿಗೆ ಧಾನ್ಯ, ಬೇಳೆ, ಹಸಿರು ಸೊಪ್ಪು, ಹಣ್ಣು, ಹಾಲಿನ ಪದಾರ್ಥಗಳು, ಮೊಟ್ಟೆ, ಮಾಂಸ ನೀಡಬೇಕು. ಪ್ಯಾಕೆಟ್ ಜಂಕ್ ಫುಡ್ ದೂರವಿರಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ರಕ್ತಹೀನತೆಯನ್ನ ತಡೆಯಲು ಕಬ್ಬಿಣಾಂಶಯುಕ್ತ ಆಹಾರ, ಐಎಫ್ಎ ಸಿರಪ್ ಮಾತ್ರೆಗಳು ನಿಯಮಿತ ಸೇವನೆ ಮಾಡಿಸಿಕೊಳ್ಳುವುದು ಮಗುವಿನ ಕಬ್ಬಿಣಾಂಶ ಹೆಚ್ಚಿಸಲು ಸಹಕಾರಿ ಎಂದರು. ಎಲ್ಲರೂ ರಕ್ತಹೀನತೆ ಪರೀಕ್ಷೆ ಮಾಡಿಸಿಕೊಳ್ಳಬೇಕು, ಹಾಗೆ ಸುಪೋಷಣಾ ಜಾಗೃತಿ ಅಭಿಯಾನದಲ್ಲಿ ಪಾಲ್ಗೊಳ್ಳಲು ಬೇಕು ಎಂದು ಕರೆ ನೀಡಿದ್ದಾರೆ. ಶಿಬಿರದಲ್ಲಿ ಒಟ್ಟು 40ಕ್ಕೂ ಹೆಚ್ಚು ರಕ್ತದಾನಿಗಳು, ಇದರಲ್ಲಿ ಸುಮಾರು 8 ಜನ ಮಹಿಳೆಯರು ಸಹ ಭಾಗವಹಿಸಿ ಮಾನವೀಯ ಸೇವೆಗೆ ಪಾತ್ರರಾಗಿರುತ್ತಾರೆ ಎಂದು ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಕಾಜಿ ಅಮೀರುದ್ದೀನ್ ತಿಳಿಸಿದ್ದಾರೆ. ಹಿರಿಯ ಆರೋಗ್ಯ ಸುರಕ್ಷತಾ ಅಧಿಕಾರಿ ಯಶೋದಮ್ಮ, ಜಿಲ್ಲಾ ರಕ್ತನಿಧಿ ಕೇಂದ್ರದ ಡಾಕ್ಟರ್ ವೀಣಾ, ಆಪ್ತ ಸಮಾಲೋಚಕ ರಾಘವೇಂದ್ರ, ಅಧ್ಯಕ್ಷ ವೀರಬಲ್ಲಾಳ ಕನ್ನಡ ರಕ್ಷಣಾ ವೇದಿಕೆ ತಾವರೆಕೆರೆ ಎಸ್ಎಸ್ ನಾಗರಾಜ್ ರಾವ್, ಕಾರ್ಯದರ್ಶಿ ಟಿಕೆ ಇನಾಯತ್, ಟಿಸಿ ಮಂಜುನಾಥ್, ಶ್ವೇತಾ, ಶೈಲಾ, ನಾಗರಾಜ್, ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಸಕ್ರಿಯವಾಗಿ ಭಾಗವಹಿಸಿದರು. Bureau report Devaraj Kinnelli Hanklu, NKS TV4, Davanagere.
ಈ ವಿಶೇಷವಾದ ಕಾರ್ಯಕ್ರಮ. ಯಾವುದೇ ದಾನಗಳಲ್ಲಿ ಶ್ರೇಷ್ಠ ದಾನ ಅಂದರೆ ನಾವು ರಕ್ತದಾನವನ್ನು ಮಾಡ್ತೀವಿ. ಯಾಕೆ ಅಂದರೆ ಒಬ್ಬ ವ್ಯಕ್ತಿಯಿಂದ ಮೂರು ಜೀವಗಳನ್ನು ಉಳಿಸುವಂತ ಕೆಲಸ ಆಗ್ತಾ ಇದೆ. ಒಬ್ಬ ರಕ್ತದಾನ ಮಾಡೋದ್ರಿಂದ ಮೂರು ರೋಗಿಯ ಅವನು ಮನುಷ್ಯನಾಗಿ ಬಾಳಲಿಕ್ಕೆ ಸಾಧ್ಯ ಇದೆ. ಇವತ್ತು ಸಮಾಜದಲ್ಲಿ ನಾವು ನಿರ್ಮಾಣ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ ಉತ್ತಮ ಆರೋಗ್ಯ ಸಮಾಜವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಸದೃಢ ಭಾರತವನ್ನು ನಿರ್ಮಾಣ ಮಾಡ್ಬೋದು. ಯಾಕೆಂದ್ರೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವನು ಬದುಕಿದ್ದು ಸಾರ್ಥಕವಿಲ್ಲ. ಎಷ್ಟೋ ಜನ ಕುಪೋಷಿತರು, ಪೋಷಣೆಯಲ್ಲಿ, ಸುಪೋಷಣೆಯಲ್ಲಿ ತುಂಬಾ ಜನ ಬಳಲ್ತಾ ಇದ್ದಾರೆ. ಮನೆಗಳಲ್ಲಿ ಅವರನ್ನು ನೋಡ್ಕೊಳ್ಳೋದೇ ಜೀವನ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ಒಬ್ಬ ಮಗು ಹುಟ್ಟುತ್ತೆ ಅಂದ್ರೆ ಹುಟ್ಟಬೇಕಾದ್ರೆ ಅವನು ಅಂಗವಿಕಲನಾಗಿ, ಕುಂಠಿತನಾಗಿ, ಕುಬ್ಜ ಮಗುವಾಗಿ ಹುಡ್ದ ಅಂದ್ರೆ ಅವನು ನೋಡ್ಕೊಳಕ್ಕೆ ಅವ್ರ ತಂದೆ ತಾಯಿಗಳು ಅವ್ರ ಜೀವನ ಪೂರ್ತಿ ಕಳಿಬೇಕಾಗುತ್ತೆ. ಹಾಗಾಗಿ ಮಗುವನ್ನ ಹುಟ್ಟಬೇಕಾದ್ರೇನೆ, ಹುಟ್ಟೋಕ್ಕಿಂತ ಮುಂಚಿತವಾಗಿ ಸುಪೋಷಣ ಅಭಿಯಾನಗಳು ಕೂಡ ಎಲ್ಲ ಸಾರ್ವಜನಿಕ ಆಸ್ಪತ್ರೆಯಿಂದ ಹಿಡಿದು ಕೇಂದ್ರ ಸರ್ಕಾರ ಕೂಡ ಅದನ್ನು ಯೋಜನೆ ಜಾರಿಗೆ ತಂದು ಪ್ರತಿ ಮನೆ ಮನೆಯಲ್ಲೂ ಕೂಡ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅದು ಸೇವಾ ಭಾರತಿ ಕೂಡ ಈಗ ಕಳೆದ ವರ್ಷದಿಂದ ಕೂಡ ನಾವೆಲ್ಲ ಹಾಸ್ಟೆಲ್ ಭಾಗದಲ್ಲಿ ಈ ಥರದ್ದು ಎಲ್ಲಿ ಸ್ವಲ್ಪ ಸ್ಲಮ್ ಏರಿಯಾ ಇದೆ, ಎಲ್ಲಿ ಬಡತನ ಇರೋಂಥ ಜಾಗಗಳಲ್ಲೆಲ್ಲ ಗುರುತಿಸಿ ಅಲ್ಲಿ ಸರ್ಕಾರಿ ವೈದ್ಯರನ್ನ ಕೂಡ ಇಟ್ಕೊಂಡು ಅಥವಾ ಖಾಸಗಿ ವೈದ್ಯರು ಎಲ್ಲ ವೈದ್ಯಕೀಯ ಸೌಲಭ್ಯಗಳನ್ನು ಬಳಸ್ಕೊಂಡು ಅವರನ್ನೆಲ್ಲ ಮೇಲೆತ್ತ ಕೆಲಸ ಆಗ್ತಾ ಇದೆ. ಬಡತನ ನಿರ್ಮೂಲನೆ ಆಯ್ತು ಅಂದ್ರೆ ದೇಶ ಸದೃಢ ಭಾರತ ಆದಂಗೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ನಾಳೆ 30ನೇ ತಾರೀಕು ಇಡೀ ದೇಶದಾದ್ಯಂತ ಸೇವಾ ಭಾರತಿ ಕಡೆಯಿಂದ ಎಲ್ಲೆಲ್ಲಿ ಬಡತನ ಮುಕ್ತ ಈ ಥರದ ಕುಪೋಷಿತ ಇದರ ಸುಪೋಷಣ ಅಭಿಯಾನ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರಗಳು ನಾಳೆ 30ನೇ ತಾರೀಕು ದೇಶದ ವಿವಿಧ ಭಾಗಗಳಲ್ಲಿ ಎಲ್ಲಾ ಕಡೆ ನಡೀತಾ.
ಸೊ ಅವಾಗಲೇ ನನಗೆ ಅನ್ನಿಸ್ತು, ನಮ್ಮಲ್ಲಿ ಕನ್ನಡಿಗರ ಕೊರತೆ ಇದೆ ಅಂತ. ನಾವು ಕನ್ನಡಿಗರೇ, ಆದರೆ ನಮ್ಮಲ್ಲಿ ನಮ್ಮ ಮನದಲ್ಲಿ ಕನ್ನಡಿಗರ ಕೊರತೆ ಇದೆ. ಸೊ ಇದೆಲ್ಲರೂ ಇದನ್ನ ರೂಢಿಸ್ಕೋಬೇಕು, ಆಚರಣೆಗೆ ತರಬೇಕು, ನಮ್ಮಲ್ಲಿ ನಾವು ಸದೃಢರಾಗಬೇಕು.
ಉತ್ಸಾಹ ಇಲ್ಲ.
ಪ್ಲಸ್ ನಾವೆಲ್ಲೋದ್ರೂ ಕನ್ನಡಿಗರು ಅಂತ ಹೇಳ್ಕೋಬೇಕು. ಯಾರೋ ಒಬ್ಬ ಪರಕೀಯನ್ ಬಂದ, ಹೊರಗಿನವನು ಬಂದಿದ್ದಾನಂತ ನಾವು ಇದನ್ನ ಆಚರಣೆ ಮಾಡದೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಕನ್ನಡಿಗರು ಅನ್ನೋದು ನಮ್ಮ ಮನೆಯ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ ಎಲ್ಲ ಇದ್ದರೆ ನಾವು ಈ ಒಂದು ಕನ್ನಡಾಂಬೆಗೆ ಅದೇ ಸೇವೆಯನ್ನು ಸಲ್ಲಿಸಿದಾಗ ಆಗುತ್ತೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ಸೊ ನೀವು ನೋಡ್ದಂಗೆ ಪ್ರತಿಯೊಂದು ರಾಜ್ಯದಲ್ಲೂ ಸಹ, ತಮಿಳುನಾಡು ಹೋಗಲಿ, ಕೇರಳ ಹೋಗಲಿ, ಎಲ್ಲೇ ಹೋದ್ರೂ ನಮ್ಮ ಗಾಡಿಗಳಿಗೆ ಫ್ಲಾಗ್ ಹಾಕಿದೀವಿ ಅಂದರೆ ಆ ಫ್ಲಾಗ್ಗಳನ್ನ ಕಿತ್ತಾಕ್ತಾ ಇದ್ದಾರೆ. ಯಾಕೆ ಕಿತ್ತಾಕ್ತಿದ್ದಾರೆ ಅಂದರೆ ಅವರಲ್ಲಿ ಒಗ್ಗಟ್ಟಿದೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇದು ಒಗ್ಗಟ್ಟಿನ ಕೊರತೆ ಆಗ್ತಿದೆ. ಸೊ ಈಗ ನಾನು ಮೊನ್ನೆ ಕೇಳಿದೆ, ಕನ್ನಡ ರಕ್ಷಣಾ ವೇದಿಕೆ.
ಕೇಂದ್ರ ಮತ್ತು ವೀರಬಲ್ಲಾಳ ಕನ್ನಡ ರಾಜ್ಯೋತ್ಸವ ಸಮಿತಿ ವತಿಯಿಂದ ರಕ್ತದಾನ ಶಿಬಿರವನ್ನು ಕೂಡ ಈ ದಿನ ಏರ್ಪಾಡು ಮಾಡಿದ್ದಾರೆ. ಈ ದಿನ ರಕ್ತದಾನಕ್ಕೆ ಬರುವಂಥ ಎಲ್ಲ ರಕ್ತದಾನಿಗಳಿಗೂ ಹಾಗೂ ಇಲ್ಲಿ ನೆರೆದಿರುವಂಥ ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ತಾಯಿ ಭುವನೇಶ್ವರಿ ಎಲ್ಲರಿಗೂ ಒಂದು ಉತ್ತಮವಾದಂಥ ಒಂದು ಮಾರ್ಗದರ್ಶನವನ್ನು ನೀಡಲಿ, ಎಲ್ಲರಿಗೂ ಆರೋಗ್ಯ ಮತ್ತು ಆಯಸ್ಸನ್ನು ಕರುಣಿಸಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ.